ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತದ ಮೋಸ್ಟ್ ವಾಂಟೆಡ್ ಉಗ್ರ ಜೈಷ್ ಮುಖ್ಯಸ್ಥ ಮಸೂದ್ ಅಜರ್ ಮತ್ತೆ ಕಾಣಿಸ್ಕೊಂಡಿದ್ದು ಭಾರತದ ವಿರುದ್ಧ, ಭಾರತದ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ದಾನೆ. ಭಾರತವನ್ನು ನಾಶ ಮಾಡ್ತೀನಿ ಅಂತ ಹೇಳಿದ್ದಾನೆ. ಆ ಕಡೆ Israel ಗೂ ಧಮಕಿ ಹಾಕಿದ್ದಾನೆ. ಒಂದು ವಿಡಿಯೋದಲ್ಲಿ ಕಾಣಿಸ್ಕೊಂಡು ಭಾರತ ನಿನ್ನ ಸಾವು ಹತ್ತಿರವಾಗ್ತಾ ಇದೆ ಅಂತ ಹೇಳಿದ್ದಾನೆ. ಈ ಮೂರ್ಖ ಉಗ್ರನಿಗೆ ಗೊತ್ತಿಲ್ಲ, ಭಾರತ ಹತ್ತಾರು ಸಾವಿರ ವರ್ಷಗಳ ಮುಂಚೆನೇ ಇತ್ತು, ಮುಂದೇನೂ ಇರುತ್ತೆ, ಎಲ್ಲ ದೇಶಗಳು ಇರ್ತವೆ, ವ್ಯಕ್ತಿಗಳು ಹುಟ್ಟಿ ಸಾಯ್ತಾ ಇರ್ತಾರೆ, ಈತನು ಹೋಗ್ತಾನೆ ಅಂತ ಇವನಿಗೆ ಗೊತ್ತಿಲ್ಲ. ದೇವರು ಮತ್ತು ಜಿಹಾದಿಗಳ ಮೇಲೆ ನಂಬಿಕೆ ಇಲ್ಲದ, ನಮ್ಮ ದೇವರ ಬಗ್ಗೆ ಭಯವಿಲ್ಲದ ಆಡಳಿತಗಾರರಿಂದ ನಾವು ಕಾಶ್ಮೀರ, Palestine ಮತ್ತು ಇತರ ಮುಸ್ಲಿಂ ಪ್ರದೇಶಗಳಲ್ಲಿ ಸೋತ್ವಿ. ಅವ್ರ ಪ್ರಕಾರ ಏನೂ ಬದಲಾಗೋಕೆ ಸಾಧ್ಯ ಇಲ್ಲ. ಅಮೆರಿಕ ಈ ಜಗತ್ತನ್ನು ಆಳುತ್ತೆ ಅಂತ ಅಂದ್ಕೊಂಡಿದ್ದಾರೆ, ಆದರೆ ಅದು ತಪ್ಪು. ನಮ್ಮ ಪ್ರಕಾರ ಏನಾದರೂ ಬದಲಾವಣೆ ಆಗಬೇಕು ಅಂದರೆ 309 ವರ್ಷಗಳು ಬೇಕು. ಎಲ್ಲ ಬದಲಾಗೋಕೆ 1000 ವರ್ಷನೂ ತಗೊಳ್ಬೋದು. ಕೆಲವೊಮ್ಮೆ ಕೆಲ ನಿಮಿಷದಲ್ಲೇ ಕೆಲವೊಂದು ಬದಲಾಗ್ಬೋದು. ಎಲ್ಲ ದೇವರ ಇಚ್ಛೆ. ಈಗ ನೋಡಿ, ಮೋದಿ ಅಂತಹ ದುರ್ಬಲ ವ್ಯಕ್ತಿ ನಮಗೆ ಸವಾಲು ಹಾಕಿದ್ದಾನೆ. Benjamin Netanyahu ಅನ್ನೋ ಇಲಿ ಥರದ ವ್ಯಕ್ತಿ ನಮ್ಮ ಸಮಾಧಿ ಮೇಲೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ, ಇಲಿ ಅವನು. ಇದನ್ನೆಲ್ಲ ನೋಡಿ ನನಗೆ ನಾಚಿಕೆ ಆಗುತ್ತೆ. ಅಂದಹಾಗೆ ಈ ಧೂರ್ತ ಯಾರು ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಮುಂಬೈ ದಾಳಿಯ ಆರೋಪಿ, ಸಾಕಷ್ಟು ದಾಳಿಗಳಲ್ಲಿ ಉಗ್ರ ಕೃತ್ಯಗಳಲ್ಲಿದೆ ಈತನ ಕೈವಾಡ. ಸಂಸತ್ತಿನ ಮೇಲಿನ ದಾಳಿ, ಕಾಶ್ಮೀರದಲ್ಲಿ ಉಗ್ರ ದಾಳಿಗಳು ಈತನ ಕೈವಾಡ ಇದೆ. ಸದ್ಯ ಭಾರತಕ್ಕೆ ಬೇಕಿರೋ ದೊಡ್ಡ ಉಗ್ರ ಇದು. ಈ ವ್ಯಕ್ತಿಯನ್ನ ಮುಂಚೆನೆ ಭಾರತ ಅರೆಸ್ಟ್ ಮಾಡಿತ್ತು. ಆದರೆ 99ನೇ ಇಸುವಿಯಲ್ಲಿ ಭಾರತದ ವಿಮಾನವನ್ನು ಅಪಹರಣ ಮಾಡಿ ಈತನನ್ನು ಬಿಡಿಸ್ಕೊಂಡು ಹೋಗಿದ್ರು ಉಗ್ರಗಾಮಿಗಳು. ಆ ನಂತರ ಈತ Pakistan ದಲ್ಲಿದ್ದ. Pakistan ನಮ್ಮ ಹತ್ರ ಇಲ್ವೇ ಇಲ್ಲ ಈತ ಅಂತ ಹೇಳ್ತಾ ಇತ್ತು. ಆದರೆ ಈಗ ಈತ Pakistan ದಲ್ಲೇ ವಿಡಿಯೋ ಮಾಡಿ ಪದೇ ಪದೇ ಬೆಳಕಿಗೆ ಬರ್ತಾನೆ ಇದ್ದಾನೆ. ಈ ವಿಡಿಯೋ ಯಾವಾಗ ರೆಕಾರ್ಡ್ ಮಾಡಿದ್ದು ಅಂತ ಸ್ಪಷ್ಟ ಇಲ್ಲ. ಆದರೆ ಭಾರತೀಯ ಗುಪ್ತಚರ ಅಧಿಕಾರಿಗಳ ಪ್ರಕಾರ ಬಹುಶಃ ಕಳೆದ ತಿಂಗಳು Pakistan ದ ಬಹವಲ್ಪುರದಲ್ಲಿ ಇದು ರೆಕಾರ್ಡ್ ಆಗಿರಬಹುದು ಅಂತ ಹೇಳ್ತಾ ಇದ್ದಾರೆ. ಭಾರತದೊಂದಿಗಿನ ಸಂಬಂಧ ಹಾಳಾದಂತೆ ಬಾಂಗ್ಲಾ Pakistan ಸಂಬಂಧ ಗಟ್ಟಿಯಾಗ್ತಾ ಇದೆ. ಬಾಂಗ್ಲಾದ ಸೋ ಕಾಲ್ಡ್ ಸರ್ಕಾರ ಈಗ ಮಧ್ಯಂತರ ಸರ್ಕಾರ ದೊಡ್ಡ ಆದೇಶ ಕೊಟ್ಟಿದೆ. ಎಷ್ಟು ದಿನ Pakistan ದ ಪ್ರಜೆಗಳು ಮತ್ತು ಪಾಕ್ ಮೂಲದವರಿಗೆ ತುಂಬಾ ಎಚ್ಚರಿಕೆ ವಹಿಸಿ ವೀಸಾ ಕೊಡ್ತಾ ಇದ್ರು. ಆದ್ರೆ ಈಗ ಯಾವುದೇ ನಿರ್ಬಂಧಗಳು ಬೇಡ, Pakistan ದ ಪ್ರಜೆಗಳು ಮತ್ತು ಪಾಕ್ ಮೂಲದವರಿಗೆ ವೀಸಾ ಸೌಲಭ್ಯ ಕೊಡಿ ಅಂತ ತನ್ನೆಲ್ಲ ವಿದೇಶಿ ಮಿಷನ್ಗಳಿಗೆ ಬಾಂಗ್ಲಾ ಸೂಚನೆ ಕೊಟ್ಟಿದೆ. ಈ ಮೂಲಕ ಉಗ್ರ ಪೋಷಕ ದೇಶಗಳ ಸಂಪರ್ಕ ಇನ್ನಷ್ಟು ಸುಲಭ ಆಗೋ ರೀತಿ ನೋಡಿಕೊಂಡಿದೆ.
ಬಾಂಗ್ಲಾದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ Muhammad Yunus ಭಾರತದ ವಿರುದ್ಧ ನಾಲಿಗೆ ಹರಿಬಿಡೋದನ್ನು ಕೂಡ ಕಂಟಿನ್ಯೂ ಮಾಡಿದ್ದಾನೆ. ಭಾರತ ಅಂತ ಹೆಸರಿಸದೆ ಕೆಲ ದೊಡ್ಡ ದೇಶಗಳು ನಮ್ಮ ಹೊಸ ಸರ್ಕಾರದ ಬಗ್ಗೆ ತಪ್ಪು ಮಾಹಿತಿ ಹರಡುತ್ತಿದ್ದಾರೆ, ಕೆಲವರಿಗೆ ನಮ್ಮ ಸ್ವಾತಂತ್ರ್ಯ ನೋಡೋಕೆ ಆಗ್ತಾ ಇಲ್ಲ ಅಂತ ಹೇಳಿದ್ದಾನೆ. ಈತ ಭಾರತದಲ್ಲಿ ಆಶ್ರಯ ಪಡೆದಿರುವ ಬಾಂಗ್ಲಾ ನಾಯಕಿ Sheikh Hasina Muhammad Yunus ಮೇಲೆ ಮತ್ತೆ ಕಿಡಿಕಾರಿದ್ದಾರೆ. ಆತನಿಗೆ ಅಧಿಕಾರ ದಾಹ ಇದೆ, ಬಾಂಗ್ಲಾದಲ್ಲಿ ಯೂನುಸ್ ಹತ್ಯಾಕಾಂಡ ನಡೆಸ್ತಾ ಇದ್ದಾನೆ ಅಂತ ಆರೋಪಿಸಿದ್ದಾರೆ. ಇವತ್ತು ನನ್ನ ಮೇಲೆ ಇವರು ಈ ರೀತಿ ಹತ್ಯಾಕಾಂಡದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಆದರೆ ನಿಜವಾಗ್ಲೂ ಹತ್ಯಾಕಾಂಡ ಮಾಡ್ತಿರೋದು ಈ ಸೋಕಾಲ್ಡ್ ಮಧ್ಯಂತರ ಸರ್ಕಾರದ ಸೋಕಾಲ್ಡ್ ಮುಖ್ಯಸ್ಥ ಯೂನುಸ್. ಅಲ್ಲಿ ಹಿಂದೂ, ಬೌದ್ಧರು ಮತ್ತು ಕ್ರಿಶ್ಚಿಯನ್ರು ಯಾರನ್ನೂ ಬಿಡ್ತಾ ಇಲ್ಲ, ಚರ್ಚ್ ದೇವಸ್ಥಾನಗಳನ್ನು ಕೆಡವಲಾಗ್ತಿದೆ ಅಂತ Sheikh Hasina ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಒಂದ್ ಕಡೆ ಈ ರೀತಿ ಬಾಂಗ್ಲಾ ಭಾರತದ ಪೂರ್ಣ ಶತ್ರುವಾಗಿ ರೆಡಿ ಆಗ್ತಾ ಇದ್ರೆ Nepal ದಲ್ಲೂ ಪರಿಸ್ಥಿತಿ ಸೀರಿಯಸ್ ಆಗೋ ಲಕ್ಷಣ ಕಾಣಿಸ್ತಿದೆ. ಚೀನಾದ ಮಹತ್ವಾಕಾಂಕ್ಷಿ ಯೋಜನೆ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ಗೆ Nepal ಪೂರ್ಣವಾಗಿ ಸೈನ್ ಹಾಕಿದೆ. ಈ ಹಿಂದೆ 2017ರಲ್ಲಿ ಎರಡು ದೇಶಗಳ ಮಧ್ಯೆ ಆರಂಭಿಕ ಒಪ್ಪಂದ ಏರ್ಪಟ್ಟಿತ್ತು. ಇದೀಗ ಪೂರ್ತಿಯಾಗಿ ಕಾರ್ಯರೂಪಕ್ಕೆ ಬಂದಿದೆ ಅಂತ ಗೊತ್ತಾಗಿದೆ. Nepal ದಲ್ಲಿ China ಪ್ರೇಮಿ ಕೆಪಿ ಶರ್ಮಾ ಒಲಿ ಪ್ರಧಾನಿಯಾದ ನಂತರ ಇದು China ಜೊತೆಗೆ ಮಾಡಿರುವ ಅತಿದೊಡ್ಡ ಒಪ್ಪಂದ ಅಂತ ಕರೆಸ್ಕೊಳ್ತಾ ಇದೆ. ಇದರ ಅಡಿಯಲ್ಲಿ ಇನ್ಮುಂದೆ Nepal ದಲ್ಲಿ ಚೀನಾದ ಹೂಡಿಕೆಗಳು ಹೆಚ್ಚಾಗುತ್ತೆ. China Nepal ದಲ್ಲಿ ರೋಡ್ಗಳನ್ನು, ಏರ್ಪೋರ್ಟ್ಗಳನ್ನು, ರೈಲ್ವೆ ಲೈನ್ಗಳನ್ನು ಹಾಕುತ್ತೆ. ಚೀನಿ ಕಂಪನಿಗಳಿಗೆ ಇದು ಹೊಸ ಮಾರ್ಕೆಟ್ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ಚೀನಾಗೆ Nepal ಏನಂತ ದೊಡ್ಡ ವ್ಯಾಪಾರಿ ಪಾರ್ಟ್ನರ್ ಅಲ್ಲ. ಯಾಕಂದರೆ Nepal ಪೂರ್ತಿಯಾಗಿ ಟ್ರೇಡ್ಗೆ ಭಾರತದ ಮೇಲೆ ಡಿಪೆಂಡ್ ಆಗಿರೋ ರಾಷ್ಟ್ರ. Nepal ತನ್ನ ಒಟ್ಟು ವ್ಯಾಪಾರದಲ್ಲಿ China ಜೊತೆಗೆ 14% ವ್ಯಾಪಾರ ಮಾಡಿದ್ರೆ ಭಾರತದ ಜೊತೆಗೆ 64.12% ವ್ಯಾಪಾರ ಇದೆ. China Nepal ನಡುವೆ $2 ಬಿಲಿಯನ್ ವ್ಯಾಪಾರವೂ ಆಗ್ತಾ ಇಲ್ಲ. ಆದರೆ Nepal ಆಯಕಟ್ಟಿನ ಜಾಗದಲ್ಲಿದೆ, ಭಾರತದ ಪಕ್ಕದಲ್ಲಿದೆ. ಸೊ ಇಲ್ಲಿ China ಕಾಲೂರ್ತಿರೋದು ಭಾರತಕ್ಕೆ ಕಾಟ ಕೊಡೋ ಸಲುವಾಗಿ, ಭಾರತವನ್ನು ಎಲ್ಲ ಕಡೆಯಿಂದ ಸುತ್ತುವರಿಬೇಕು ಅಂತ. ಈ ಕಾರಣದಿಂದ ಭಾರತಕ್ಕೆ ಈ ಬೆಳವಣಿಗೆ ಆತಂಕಕಾರಿ. Nepal China ನಡುವೆ ಸಂಪರ್ಕ ವೃದ್ಧಿಯಾದಷ್ಟು ಭಾರತದ ಮೇಲಿನ ಅವರ ಡಿಪೆಂಡೆನ್ಸಿ ಕಮ್ಮಿ ಆಗ್ತಾ ಬರುತ್ತೆ. China ಮೇಲೆ ಜಾಸ್ತಿ ವಾಲೋಕ್ ಶುರು ಮಾಡ್ತಾರೆ. ಆದರೆ ಒಂದಷ್ಟು ಅಡೆತಡೆಗಳಿವೆ. Nepal ದಲ್ಲಿ ಏರ್ಪೋರ್ಟ್ ನಿರ್ಮಾಣಕ್ಕೆ $200 ಮಿಲಿಯನ್ ಹಣವನ್ನು ಸಾಲವಾಗಿ ಕೊಡಲಾಗಿತ್ತು. ಆದರೆ ಆ ಏರ್ಪೋರ್ಟ್ ಲಾಭ ಮಾಡಲಿಲ್ಲ. ಭದ್ರತೆ ಕಾರಣಗಳಿಂದ Nepal ದಲ್ಲಿ ಈ ರೀತಿ ವಾಯು ಅಪಘಾತಗಳೂ ಜಾಸ್ತಿ ಆಗ್ತಾ ಇರ್ತವೆ. ವೆದರ್ ಸರಿ ಇಲ್ಲ ಅಂತ ಹೇಳಿ ಆ ಏರ್ಪೋರ್ಟ್ಗೆ ಯಾವುದೇ ಇಂಟರ್ನ್ಯಾಷನಲ್ ಫ್ಲೈಟ್ಗಳು ಕೂಡ ಬರ್ತಾ ಇಲ್ಲ. ಮುಖ್ಯವಾಗಿ ಭಾರತದ ಏರ್ಲೈನ್ಸ್ಗಳು ಆ ಕಡೆಗೆ ಹೋಗ್ತಾ ಇಲ್ಲ. ಪರಿಣಾಮ China ತನ್ನ ಮಿಲಿಟರಿ ಏರ್ಕ್ರಾಫ್ಟ್ ಮತ್ತು ಹೆಲಿಕಾಪ್ಟರ್ಗಳನ್ನು ಅಲ್ಲಿ ಲ್ಯಾಂಡ್ ಮಾಡೋಕ್ಕೆ ಯೂಸ್ ಮಾಡಬೇಕಾಗಿ ಬಂದಿದೆ ಈಗ. ಜೊತೆಗೆ ರೈಲ್ ಹಳಿ ಹಾಕಿದ್ರೂ ಸವಾಲಿದ್ದೇ ಇದೆ. Nepal China ಗಡಿ ಭಾರತ Nepal ಗಡಿ ರೀತಿ ಈಸಿ ಇಲ್ಲ, ಸಾಕಷ್ಟು ಪ್ರಾಕೃತಿಕ ಸವಾಲಿದೆ. ಜೊತೆಗೆ ಚೀನಾದ ವ್ಯಾಪಾರಿ ಕೇಂದ್ರಗಳನ್ನು ತಲುಪಬೇಕು ಅಂದರೆ ಸಾವಿರಾರು ಕಿಲೋಮೀಟರ್ ಹೋಗಬೇಕು, ಟಿಬೆಟ್ ದಾಟಿ ಹೋಗಬೇಕು. ಹೀಗಾಗಿ ಈ ಸವಾಲುಗಳನ್ನು ಲೆಕ್ಕ ಹಾಕ್ತಿದ್ದಾರೆ. ಇಷ್ಟಾದರೂ ಏರ್ಪೋರ್ಟ್ ಮಾಡಿಕೊಡ್ತೀವಿ, ಚೀನಾದಿಂದ ಡೈರೆಕ್ಟಾಗಿ ರೈಲ್ ಮೂಲಕ ಕನೆಕ್ಟ್ ಮಾಡಿಬಿಟ್ಟು ನಿಮಗೆ ರೈಲಲ್ಲೆಲ್ಲ ಕಳಿಸ್ಕೊಡ್ತೀವಿ ಸರಕು ಸಾಮಗ್ರಿ ಅಂತೆಲ್ಲ ಹೇಳ್ತಿದ್ದಾರೆ. ಇದು ಎಚ್ಚರಿಕೆಯ ಕರೆಗಂಟೆ ಅಂತೂ ಹೌದು ಭಾರತಕ್ಕೆ. ಏನೋ Sheikh Hasina ವಿರುದ್ಧ ನಡೆದ ಪ್ರತಿಭಟನೆ ವೇಳೆ ಜೈಲಿನಿಂದ 2,000ಕ್ಕೂ ಅಧಿಕ ಖೈದಿಗಳು ಎಸ್ಕೇಪ್ ಆಗಿದ್ರು. ಈ ಪೈಕಿ 1,500 ಜನರನ್ನ ಪುನಃ ಹಿಡಿದು ಜೈಲಿಗೆ ಹಾಕಿದ್ದೀವಿ ಅಂತ ಬಾಂಗ್ಲಾ ಸರ್ಕಾರ ಹೇಳಿದೆ. ಉಳಿದ 700 ಮಂದಿ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ಆಘಾತಕಾರಿ ವಿಚಾರ ಅಂದರೆ ಈ 700 ಜನರಲ್ಲಿ 70 ಉಗ್ರರು ಮತ್ತು ಮರಣದಂಡನೆಗೆ ಒಳಗಾದವರು ಅಂತ ಅಪರಾಧಿಗಳು ಕೂಡ ಇದ್ದಾರೆ. ಅದು ಆತಂಕ ಕಾರಣ ಆಗಿದೆ ಬಾಂಗ್ಲಾದಲ್ಲಿ. ಮತ್ತೊಂದು ಕಡೆ ಹಮಸ್ ಇದೀಗ ಮತ್ತೆ Israel ಮೇಲೆ ಧಮಕಿ ಹಾಕಿದೆ. ತಮ್ಮ ಒತ್ತೆಯಾಳುಗಳ ರಕ್ಷಣೆಗೆ Israel ಕಾರ್ಯಾಚರಣೆ ಮಾಡಿದ್ರೆ ಸರಿ ಇರಲ್ಲ, ನಾವು ಬಂಧಿಸಿಟ್ಟ ಎಲ್ಲ ಒತ್ತೆಯಾಳುಗಳನ್ನು ನಾವು ಮುಗಿಸಬೇಕಾಗತ್ತೆ ಅಂತ ಹಮಸ್ ಬೆದರಿಕೆ ಹಾಕಿದೆ. Israel ಒತ್ತೆಯಾಳುಗಳ ರಕ್ಷಣಾ ಕಾರ್ಯಾಚರಣೆ ನಡೆಸುತ್ತೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇದೇನಾದರೂ ನಿಜವಾದರೆ ನಾವು ಒತ್ತೆಯಾಳುಗಳನ್ನು ಹೊಡೆದು ಹಾಕ್ತೀವಿ ಅಂತ ಬೆದರಿಕೆ ಹಾಕಿದೆ, ಬ್ಲ್ಯಾಕ್ಮೇಲ್ ಮಾಡಿದೆ. ಅಲ್ಲದೆ ತಮ್ಮ ಬಳಿ ಇರೋ Israel ಒತ್ತೆಯಾಳುಗಳಿಗೆ ಇನ್ನಷ್ಟು ಹಿಂಸೆ ಕೊಡಿ, ಅವರ ಪರಿಸ್ಥಿತಿ ಇನ್ನಷ್ಟು ಕಠಿಣಗೊಳಿಸಿ ಅಂತ ಕೂಡ ತಮ್ಮ ಆಪರೇಟಿವ್ಸ್ಗೆ ಹಮಸ್ ಸೂಚನೆ ಕೊಟ್ಟಿದೆ. ಇನ್ನು ಲಂಡನ್ ಮೂಲದ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಗುಂಪು ಅಮ್ನೆಸ್ಟಿ ಇಂಟರ್ನ್ಯಾಷನಲ್ Israel Gaza ದಲ್ಲಿ ಪ್ಯಾಲೆಸ್ತೀನಿಗಳ ವಿರುದ್ಧ ಹತ್ಯಾಕಾಂಡ ಮಾಡ್ತಾ ಇದೆ ಅಂತ ಆರೋಪ ಮಾಡಿದೆ. ದಿನ ಕಳೆದಂತೆ Israel ಪ್ಯಾಲೆಸ್ತೀನಿಗಳನ್ನು ಅಮಾನವೀಯವಾಗಿ ಟ್ರೀಟ್ ಮಾಡ್ತಿದೆ, ಅವ್ರನ್ನ ಫಿಸಿಕಲಿ ನಾಶ ಮಾಡೋ ತನ್ನ ಉದ್ದೇಶವನ್ನು ತೋರಿಸಿದೆ ಅಂತ ಟೀಕಿಸಿದೆ. ಇವೆಲ್ಲ ನಾವು Israel ಸೇನೆ ನೀಡಿರೋ ಹೇಳಿಕೆ, Gaza ದಲ್ಲಿರೋ ಪರಿಸ್ಥಿತಿಯ ಸ್ಯಾಟಲೈಟ್ ಇಮೇಜ್, Gaza ಜನರು ಕೊಟ್ಟ ಗ್ರೌಂಡ್ ರಿಪೋರ್ಟ್ ಆಧಾರದ ಮೇಲೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ France ಸರ್ಕಾರದಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. France ನ caretaker prime minister Michel Barnier ಸಂಸತ್ನಲ್ಲಿ ಬಹುಮತ ಸಾಬೀತುಪಡಿಸುವಲ್ಲಿ ಸೋತಿದ್ದಾರೆ. ಕಳೆದ 60 ವರ್ಷಗಳಲ್ಲಿ ಈ ರೀತಿ ಬಹುಮತ ಕಳ್ಕೊಂಡು ಕೆಳಗಿಳಿತಿರುವುದು ಇದೇ ಮೊದಲ ಬಾರಿ. ಪಾರ್ಲಿಮೆಂಟ್ನ ಬೆಂಬಲ ಇಲ್ಲದೆ ಏಕಪಕ್ಷೀಯವಾಗಿ ಬಜೆಟ್ಗೆ ಸಂಬಂಧಪಟ್ಟಂತ ಕ್ರಮ ತಗೊಂಡಿದ್ದಾರೆ ಅಂತ ವಿಪಕ್ಷಗಳು ವಿರೋಧ ವ್ಯಕ್ತಪಡಿಸಿದ್ವು. ಅದರ ಬೆನ್ನಲ್ಲೇ ಪಾರ್ಲಿಮೆಂಟ್ನಲ್ಲಿ ಬಹುಮತ ಸಾಬೀತು ಮಾಡೋಕೆ ಹೇಳಲಾಗಿತ್ತು. ಆದರೆ ಈಗ ಸಪೋರ್ಟ್ ಸಿಕ್ಕಿಲ್ಲ. 577 ಸದಸ್ಯರ ಪೈಕಿ 331 ಸಂಸದರು ಮೈಕೆಲ್ ಬ್ಯಾರ್ನಿಯಸ್ ವಿರುದ್ಧ ವೋಟ್ ಹಾಕಿದ್ದಾರೆ. ಹೀಗಾಗಿ ಸ್ಪೀಕರ್ ಯಾಲ್ ಬ್ರೌನ್ ಪಿವಿಟ್ ಪ್ರಧಾನಿಗಳು ರಾಜೀನಾಮೆ ಸಲ್ಲಿಸಿ ಅಂತ ಸೂಚಿಸಿದರು. ಈ ಮೂಲಕ France 90 ದಿನಗಳ ಒಳಗೆ ಹೊಸ ಪ್ರಧಾನಿಯನ್ನು ಆಯ್ಕೆ ಮಾಡ್ಕೋಬೇಕಾಗಿದೆ. ಕಳೆದ ಜುಲೈನಲ್ಲಿ ನಡೆದ ಎಲೆಕ್ಷನ್ನಲ್ಲಿ ಯಾವುದೇ ಪಾರ್ಟಿಗೂ ಬಹುಮತ ಬಂದಿರಲಿಲ್ಲ. ಕೊಯಲೇಷನ್ ಗವರ್ಮೆಂಟ್ ಮಾಡೋಕ್ಕೂ ಯಾರೂ ಒಪ್ಪಿರಲಿಲ್ಲ. ಹೀಗಾಗಿ ಮ್ಯಾಕ್ರಾನ್ ಈ ಬ್ಯಾರ್ನಿಯಸ್ ಅವ್ರನ್ನ ಕೇರ್ ಟೇಕರ್ PM ಆಗಿ ಅಪಾಯಿಂಟ್ ಮಾಡಿದರು. ಬಟ್ ಇವರು PM ಆಗಬೇಕು ಅಂದರೆ ಬಹುಮತ ಬೇಕು. ಇವರ ಪಕ್ಷದ ಬಲ ಬರೀ 51. ಹೀಗಾಗಿ ಅವರಿಗೆ ಬೆಂಬಲ ಕೊಟ್ಟಿದ್ದ ಉಳಿದ ಪಕ್ಷಗಳು ಈಗ ಉಲ್ಟಾ ಹೊಡೆದಿವೆ. ಸೊ ಕೇರ್ ಟೇಕರ್ PM ಈಗ ಯಾರು ಕೇರ್ ಮಾಡದೆ ಅಧಿಕಾರವನ್ನು ಕಳ್ಕೊಂಡಿದ್ದಾರೆ. ಮತ್ತೊಂದು ಕಡೆ ರಷ್ಯಾ ಅಧ್ಯಕ್ಷ Vladimir Putin ಭಾರತದ ಆರ್ಥಿಕ ಪ್ರಗತಿ ಹಾಗೂ Make In India ಇನಿಷಿಯೇಟಿವ್ ಬಗ್ಗೆ ಹಾಡಿ ಹೊಗಳಿದ್ದಾರೆ. ಮತ್ತೊಮ್ಮೆ ಮಾಸ್ಕೋನಲ್ಲಿ ನಡೆದ VTB investment ಫೋರಂನಲ್ಲಿ ಮಾತನಾಡ್ತಾ ಭಾರತದ PM Narendra Modi ಮಹತ್ವದ ಯೋಜನೆ Make In India ರಷ್ಯಾದ ಇಂಪೋರ್ಟ್ ಸಬ್ಸ್ಟಿಟ್ಯೂಷನ್ ಪ್ರೋಗ್ರಾಂ ಥರನೇ ಇದೆ. ಈ ಯೋಜನೆ ಸೂಕ್ಷ್ಮ ಮತ್ತು ಸಣ್ಣ ಉದ್ದಿಮೆಗಳಿಗೆ ಭಾರತದಲ್ಲಿ ಉತ್ತಮ ವಾತಾವರಣ ಕಲ್ಪಿಸಿದೆ. ನಾವು ಕೂಡ ಈ ಸಂಬಂಧ ಭಾರತದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಗಳ ನಿರ್ಮಾಣ ಮಾಡೋಕೆ ತಯಾರಾಗ್ತಾ ಇದ್ದೀವಿ. ಭಾರತದಲ್ಲಿ ನಮ್ಮ ಹೂಡಿಕೆಗೆ ಲಾಭ ಆಗುತ್ತೆ ಅಂತ ನಾವು ನಂಬಿದ್ದೀವಿ ಅಂತ ಹೇಳಿದ್ದಾರೆ. ಇದೇ ಟೈಮ್ನಲ್ಲಿ ಬ್ರಿಕ್ಸ್ ರಾಷ್ಟ್ರಗಳೊಂದಿಗೆ ಸೂಕ್ಷ್ಮ ಮತ್ತು ಸಣ್ಣ ಉದ್ದಿಮೆಗಳಲ್ಲಿ ಸಹಕಾರ ಹೊಂದೋಕೆ ನಾವು ಬಯಸ್ತೀವಿ. ಈಗ ಮಾಹಿತಿ ತಂತ್ರಜ್ಞಾನ, ಕೃಷಿ ಮತ್ತು ಗ್ರಾಹಕ ಸರಕುಗಳ ಕ್ಷೇತ್ರದಲ್ಲಿ ರಷ್ಯಾ ಸ್ವಾವಲಂಬಿಯಾಗಿದೆ ಅಂತ ಪುಟಿನ್ ಹೇಳಿದ್ದಾರೆ. ಏನೋ ಬಿಟ್ಕಾಯಿನ್ ಮೌಲ್ಯ ಸಾರ್ವಕಾಲಿಕ ದಾಖಲೆ ಮಾಡಿದೆ. ಒಂದು ಬಿಟ್ಕಾಯಿನ್ ಮೌಲ್ಯ $1 ಲಕ್ಷ ಅಂದರೆ 84 ಲಕ್ಷ ರೂಪಾಯಿಗೆ ರೀಚ್ ಆಗಿದೆ.
ಅಮೆರಿಕದ ನೂತನ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಆಯ್ಕೆ ಆದಮೇಲೆ ಈ ಬೆಳವಣಿಗೆಯಾಗಿದೆ. ಕ್ರಿಪ್ಟೋ ಕರೆನ್ಸಿಗೆ ಫೇವರಬಲ್ ಆಗೋ ರೀತಿ ಟ್ರಂಪ್ ಸರ್ಕಾರ ಪಾಲಿಸಿಗಳನ್ನು ತರಬಹುದು ಅಂತ ಹೂಡಿಕೆದಾರರು ನಿರೀಕ್ಷೆ ಮಾಡಿ ದುಡ್ಡನ್ನು ಸುರಿತಾ ಇದ್ದಾರೆ ಕ್ರಿಪ್ಟೋ ಆಸೆಟ್ಸ್ ಮೇಲೆ. ಇದು ಹೋಗ್ತಾ ಹೋಗ್ತಾ ಇನ್ನೂ 20% ಕೆಲವೇ ವಾರಗಳಲ್ಲಿ ಜಂಪ್ ಆಗಿ $1,20,000 ತಲುಪಬಹುದು ಅಂತಲೂ ಲೆಕ್ಕಾಚಾರ ಹಾಕಲಾಗ್ತಾ ಇದೆ. ಅಂದರೆ 1 ಕೋಟಿ ರೂಪಾಯಿ ಹತ್ರ ಹೋಗ್ಬಿಡುತ್ತೆ ಒಂದು ಕಾಯಿನ್ಗೆ ಅಂತ. ಅಂದಹಾಗೆ ಬಿಟ್ಕಾಯಿನ್ಗೆ ಸಂಬಂಧಪಟ್ಟಂತೆ ವಿಶೇಷ ವರದಿ, ವಿಸ್ತೃತ ಮಾಹಿತಿಯ ವರದಿ ಶೀಘ್ರದಲ್ಲಿ Masth Magaa ಚಾನಲ್ನಲ್ಲಿ ಬರುತ್ತೆ. ನೀವು ಮಿಸ್ ಮಾಡದೆ ನೋಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ, ಅವಾಗ ನಿಮಗೆ ತಲುಪತ್ತೆ ಎಲ್ಲ ನಮ್ಮ ಪ್ರತಿಯೊಂದು ವರದಿಗಳು ನಿಮ್ಮನ್ನು ನೇರವಾಗಿ ತಲುಪತ್ತೆ. ಏನೋ ಜಾಗತಿಕ ಉದ್ವಿಗ್ನತೆಯಿಂದಾಗಿ ಹಲವಾರು ದೇಶಗಳು ರಕ್ಷಣಾ ವೆಚ್ಚವನ್ನು ಜಾಸ್ತಿ ಮಾಡಿಕೊಂಡು ಶಸ್ತ್ರಾಸ್ತ್ರ ಖರೀದಿ ಮಾಡ್ತಾ ಇದ್ದಾರೆ. ಪರಿಣಾಮ 2024ರಲ್ಲಿ ಜಾಗತಿಕ ಆಯುಧ ಮಾರುಕಟ್ಟೆ 52,45,000 ಕೋಟಿ ರೂಪಾಯಿ ಆಗಿದೆ ಅಂತ Stockholm International Peace Research Institute ಹೇಳಿದೆ. ಇದರಲ್ಲಿ ಅಮೆರಿಕ ಮೂಲದ ಕಂಪನಿಗಳದ್ದೇ ಸಿಂಹಪಾಲು, ಅಂದರೆ 26,31,000 ಕೋಟಿ ರೂಪಾಯಿ ಲಾಭ ಮಾಡಿಕೊಂಡಿದ್ದಾರೆ ಅಮೆರಿಕದ ಶಸ್ತ್ರಾಸ್ತ್ರಗಳ ನಿರ್ಮಾಣ ಮಾಡುವ ಕಂಪನಿಗಳು ಅಂತ. ಇನ್ನು ಸ್ನೇಹಿತರೆ, Pakistan ಮತ್ತು ಬಾಂಗ್ಲಾದ 1971ರ ಯುದ್ಧ, ಭಾರತ ಮಧ್ಯಪ್ರವೇಶ ಮಾಡಿ ಯುದ್ಧ ಮಾಡಿ Pakistan ದೊಂದಿಗೆ ಬಾಂಗ್ಲಾಗೆ ಜನ್ಮ ಕೊಟ್ಟಿತ್ತಲ್ಲ, ಅದು ಡಿಸೆಂಬರ್ 3ನೇ ತಾರೀಕು ಶುರುವಾಗಿತ್ತು. ನಾವು ನಿರಂತರವಾಗಿ ಮಾಹಿತಿ ಕೊಡ್ತಾ ಬಂದಿದ್ವಿ 3 ಮತ್ತು 4ನೇ ತಾರೀಕು ಏನಾಗಿತ್ತು ಅನ್ನೋದನ್ನು. ಈಗ ಅದರ ಮುಂದುವರಿದ ಭಾಗ ಡಿಸೆಂಬರ್ 5ನೇ ತಾರೀಕು ಆ ಯುದ್ಧದಲ್ಲಿ ಏನಾಗಿತ್ತು ಅಂತ ನೋಡೋಣ. ಡಿಸೆಂಬರ್ 4ನೇ ತಾರೀಕು ರಾಜಸ್ಥಾನದ ಗಡಿ ಹತ್ರಕ್ಕೆ ನುಗ್ಗಿದ Pakistan ಸೇನೆ 40 ಟ್ಯಾಂಕರ್ಗಳು 3,000 ಸೈನಿಕರನ್ನ ಭಾರತದ ಒಳಗೆ ನುಗ್ಗಿಸೋಕೆ ಪ್ರಯತ್ನ ಮಾಡಿತು. ಆದರೆ ಭಾರತ ಈ ಭಾಗದಲ್ಲಿ ಹೆಚ್ಚಿನ ಸೇನೆಯನ್ನು ನಿಯೋಜನೆ ಮಾಡಿರಲಿಲ್ಲ. 12ನೇ ಇನ್ಫೆಂಟ್ರಿ ಡಿವಿಷನ್ನ ಬರೀ 120 ಸೈನಿಕರ ಪಡೆ ಮಾತ್ರ ಕಾವಲು ಕಾಯ್ತಾ ಇತ್ತು. ಎಷ್ಟು? ಬರೀ 120 ಸೈನಿಕರು. ಅದರ ನೇತೃತ್ವವನ್ನು ಕುಲ್ದೀಪ್ ಸಿಂಗ್ ಚಾಂದ್ಪುರಿ ವಹಿಸಿದರು. ಆದರೂ 3,000 ಸೈನಿಕರ ದಂಡನ್ನು ಯಶಸ್ವಿಯಾಗಿ ಮೆಟ್ಟಿ ನಿಂತ ಚಾಂದ್ಪುರಿ ಯುವಕರು Pakistan ದ ಷಡ್ಯಂತ್ರವನ್ನು ಫೇಲ್ ಮಾಡಿದ್ರು. ರಾತ್ರಿಯೇ ಅವರ ಸೇನೆ ನುಗ್ಗೋದನ್ನು ಚಾಂದ್ಪುರಿ ಗಮನಿಸಿದ್ರು. ಹೀಗಾಗಿ ಅವರು ಬರೋ ದಾರಿಗೆ ಲ್ಯಾಂಡ್ ಮೈನ್ಗಳನ್ನು ಅಳವಡಿಸಿದ್ರು. ಇದು ಪಾಕಿಗಳಿಗೆ ದೊಡ್ಡ ಹೊಡೆತ ಕೊಡ್ತು. ಬರ್ತಿದ್ದಂಗೆ ಕೆಳಗಡೆಯಿಂದ ಡಮಡಮ. ಅವರಿಗೆ ಆ ಮರಳುಗಳಲ್ಲಿ ಹಿಂದಕ್ಕೆ ಹೋಗೋದೋ ಮುಂದಕ್ಕೆ ಹೋಗೋದೋ ಏನೂ ಗೊತ್ತಾಗ್ತಾ ಇರಲಿಲ್ಲ. ಪಾಕಿಗಳು ಲೋಂಗೆವಾಲಾ ಪೋಸ್ಟ್, ಜೈಸಲ್ಮೇರ್ ಮತ್ತು ರಾಮ್ಗಢವನ್ನು ವಶಕ್ಕೆ ತೆಗೆದುಕೊಳ್ಳೋ ಪ್ಲಾನ್ ಮಾಡಿದ್ರು. ಆದರೆ ಇಡೀ ರಾತ್ರಿ 120 ಭಾರತೀಯರ ಪಡೆ ಪಾಕ್ ಸೇನೆಯನ್ನು ಹಣ್ಣುಗಾಯಿ ನೀರ್ಗಾಯಿ ಮಾಡಿತ್ತು. ಅಷ್ಟೇ ಅಲ್ಲ, ಡಿಸೆಂಬರ್ 5ನೇ ತಾರೀಕು ಗಾಯದ ಮೇಲೆ ಬರ ಹೇಳದಂತೆ ಪಾಕಿಗಳಿಗೆ ಇನ್ನೂ ದೊಡ್ಡ ಶಾಕ್ ಆದಿತ್ತು. ಬೆಳಕು ಹರಿಯೋದನ್ನೇ ಕಾಯ್ತಾ ಇದ್ದ ಭಾರತದ ಹಾಕರ್ ಹಂಟರ್ ಮತ್ತು HAL HF-24 Marut ವಿಮಾನಗಳು ಪಾಕಿ ಸೇನೆಯನ್ನು ಮರಳುಗಾಡಲ್ಲಿ ಅಟ್ಟಾಡಿಸಿತು. ಪರಿಣಾಮ ಈ ಪರ್ಟಿಕ್ಯುಲರ್ ಕದನದಲ್ಲಿ ಭಾರತ 2 ಸೈನಿಕರು ಮತ್ತು 5 ಒಂಟೆಗಳನ್ನು ಕಳ್ಕೊಂಡ್ರೆ ಪಾಕಿಗಳಿಗೆ ಭಯಂಕರ ಲಾಸ್ ಆಗಿತ್ತು. 200 ಸೈನಿಕರು ಹಾಗೂ 36 ಯುದ್ಧ ಟ್ಯಾಂಕ್ಗಳನ್ನು Pakistan ಕಳ್ಕೊಳ್ತು. 500ಕ್ಕೂ ಅಧಿಕ ಸೇನಾ ವಾಹನಗಳು ಬೂದಿಯಾದವು. ಆ ಮೂಲಕ ರಾಜಸ್ಥಾನ ದಾಟುವ ಪಾಕಿಗಳ ಕನಸಿಗೆ ಭಾರತ ಮರಳುಗಾಡಲ್ಲಿ ಮಣ್ಣು ಮುಗಿಸಿತ್ತು. ಇದೆಲ್ಲ ಡಿಸೆಂಬರ್ 5ನೇ ತಾರೀಕಾಗಿದ್ದು. ಇನ್ನೊಂದು ಕಡೆ Pakistan ಸೇನೆ ವಿರುದ್ಧ ಭಾರತ ಪ್ರತಿರೋಧ ಒಡ್ತಾ ಇದ್ರೆ ಅತ್ತ ಪಾಕಿ ಯುದ್ಧ ವಿಮಾನಗಳು ಭಾರತದ ಮೇಲೂ ದಾಳಿ ಮಾಡಿದ್ವು. ಅದರ ಹಿಂದಿನ ದಿನ ಅಂದರೆ ಡಿಸೆಂಬರ್ 4ನೇ ತಾರೀಕು ಭಾರತ ಕರಾಚಿ ಉಡಾಯಿಸಿತ್ತಲ್ಲ, ಅದಕ್ಕೆ ಪ್ರತಿಕಾರ ಹೇಳ್ತೀವಿ ಅಂತ ಅವರು ದಾಳಿ ಮಾಡಿದ್ರು. ನಮಗೇನು ಹೆಚ್ಚು ಲಾಸ್ ಆಗಲಿಲ್ಲ, ಆದರೆ ತಮ್ಮ ಹಡಗನ್ನೇ ಭಾರತದ ಹಡಗು ಅಂತ ಅವ್ರು ಒಡೆದಾಕಿದ್ರು.
ಆ ಕಡೆ ಪಶ್ಚಿಮ Pakistan ದಲ್ಲಿ, ಅಂದರೆ ಈಗಿನ ಬಾಂಗ್ಲಾದ ಕುಲೌರಾದಲ್ಲಿ ಗಾಜಾಪುರ ಯುದ್ಧ ನಡೀತು. ಟೀ ಎಸ್ಟೇಟ್ನಲ್ಲಿ ಭಾರತದ ಗೋರ್ಖಾ ರೈಫಲ್ಸ್ Pakistan ದ ಬಲೂಚ್ ರೆಜಿಮೆಂಟ್ ಮೇಲೆ ದಾಳಿ ಮಾಡಿ ಅವ್ರನ್ನ ಸೋಲಿಸ್ತು. ಕದನ ನಡೀತಾ ಇದ್ದಾಗಲೇ ವಿಶ್ವಸಂಸ್ಥೆಯಲ್ಲೂ ಬಿಸಿ ಬಿಸಿ ಬೆಳವಣಿಗೆಗಳಾಗ್ತಾ ಇದ್ವು. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಕದನ ವಿರಾಮ ಘೋಷಣೆ ಮಾಡಿ ಅಂತ ರೆಸೊಲ್ಯೂಷನ್ ಪಾಸ್ ಮಾಡ್ತು. ಎರಡೂ ಸೇನೆಗಳು ಹಿಂದಕ್ಕೆ ಸರಿಬೇಕು ಅಂತ ಹೇಳ್ತು. ಅಮೆರಿಕ ಮತ್ತು ಮಿತ್ರರು Pakistan ವನ್ನ ಒಡೆಯದಿರುವಂತೆ ನೋಡೋಕೆ ಟ್ರೈ ಮಾಡ್ತಾ ಇದ್ರು. ಆದರೆ ಸೋವಿಯತ್ ಯೂನಿಯನ್ ಇದಕ್ಕೆ ವೀಟೋ ಚಲಾವಣೆ ಮಾಡಿ ಯುದ್ಧ ನಡೀಲಿ, ಭಾರತ ಗೆಲ್ಲುತ್ತೆ ಅನ್ನೋ ರೀತಿಯಲ್ಲಿ ಸಪೋರ್ಟ್ ಮಾಡ್ತು. ಅಂದು ಸೋವಿಯತ್ ಪರ ಇದ್ದ ಪೋಲೆಂಡ್ ಕೂಡ ಭಾರತದ ಪರವಾಗಿ ವಿಶ್ವಸಂಸ್ಥೆಯಲ್ಲಿ ನಿಂತ್ಕೊಳ್ತು. ಪರಿಣಾಮ ಸೀಸ್ ಫೈರ್ ಆಗಲಿಲ್ಲ, ಯುದ್ಧ ಮುಂದುವರಿತು. ಆ ಮೂಲಕ ಯುದ್ಧದ ಮೂರನೇ ದಿನವೂ ಭಾರತಕ್ಕೆ ಮೇಲುಗೈಯಾಯಿತು. ಇದರ ನಡುವೆನೆ ಕಾಶ್ಮೀರದಲ್ಲಿ ಪಾಕ್ ಮತ್ತು ಭಾರತೀಯ ಸೇನೆ ನಡುವೆ ಘನಘೋರ ಯುದ್ಧ ಶುರುವಾಗುತ್ತೆ. ಅದನ್ನ ಬ್ಯಾಟಲ್ ಆಫ್ ಬಸಂಟಾರ್ ಅಂತಾನೆ ಕರೀತಾರೆ. ಅಲ್ಲೇನಾಯಿತು, ಇದು ಯಾಕಾಯಿತು, ಅದೆಲ್ಲವನ್ನ ಡಿಸೆಂಬರ್ 6ನೇ ತಾರೀಕೆ ನಿಮಗೆ ಹೇಳ್ತೀವಿ. Suttu Jagattina ನೆಕ್ಸ್ಟ್ ಎಪಿಸೋಡ್ನಲ್ಲಿ ಹೇಳ್ತೀವಿ, ಮಿಸ್ ಮಾಡದೆ ನೋಡಿ. ದಕ್ಷಿಣ ಕೊರಿಯಾದಲ್ಲಿ ಸೇನಾ ಆಡಳಿತ ತುರ್ತು ಪರಿಸ್ಥಿತಿ ಅಂತ ದೊಡ್ಡ ಡ್ರಾಮಾನೇ ಆಯ್ತಲ್ಲ, ಇದರ ಬಗ್ಗೆ ನಾವು ಡೀಟೇಲ್ ಆಗಿ ವಿಸ್ತೃತವಾಗಿ ವರದಿಯನ್ನ ಸಪರೇಟ್ ಆಗಿ ಪಬ್ಲಿಷ್ ಮಾಡಿದ್ವಿ. ಈಗ ಮತ್ತೆ ಬೆಳವಣಿಗೆಗಳಾಗ್ತಾ ಇದೆ ಅಲ್ಲಿ. ಅಲ್ಲಿನ ರಕ್ಷಣಾ ಸಚಿವ ಕಿಮ್ ಯೋಂಗ್ ಹ್ಯುನ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಇವರ ರಾಜೀನಾಮೆಯನ್ನ ಅಧ್ಯಕ್ಷರು ಅಪ್ರೂವ್ ಕೂಡ ಮಾಡಿದ್ದಾರೆ. ಅಲ್ಲದೆ ಈ ಸ್ಥಾನಕ್ಕೆ ಸೌದಿ ಅರೇಬಿಯಾಗೆ ದಕ್ಷಿಣ ಕೊರಿಯಾ ರಾಯಭಾರಿಯಾಗಿದ್ದ ಚೋಯ್ ಬ್ಯುಂಗ್ ಹುಕ್ ಅವರನ್ನ ಅಭ್ಯರ್ಥಿಯಾಗಿ ನಾಮನಿರ್ದೇಶನ ಮಾಡಲಾಗಿದೆ. ಅಥವಾ ದಕ್ಷಿಣ ಕೊರಿಯಾ ಅಧ್ಯಕ್ಷ ಯುನ್ ಸುಕ್ ಯೋಲ್ ಅವರಿಗೆ ಮಾರ್ಷಲ್ ಲಾ ಹೇರೋಕೆ ಇದೇ ಮಾಜಿ ರಕ್ಷಣಾ ಸಚಿವ ಕಿಮ್ ಯೋಂಗ್ ಶೋನ್ ಸಲಹೆ ಕೊಟ್ಟಿದ್ರು ಅಂತ ಆಂತರಿಕ ಸಚಿವ ಲೀ ಸಂಗ್ ಮಿನ್ ಹೇಳಿದ್ದಾರೆ. ಅಂದಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ವಿಶೇಷ ವರದಿ, ಕೊರಿಯಾದ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತೆ ವಿಶೇಷ ವರದಿ ಇಲ್ಲಿದೆ. ಟ್ಯಾಪ್ ಮಾಡೋ ಮೂಲಕ ನೀವು ಈ ವರದಿಯನ್ನು ಕೂಡ ಕಂಪ್ಲೀಟ್ ಆಗಿ ನೋಡಿ ಮಾಹಿತಿ ಪಡಿಬೋದು. ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.